Tamilnadu ಇನ ಸ್ಟಾಲಿನ್ ಸರ್ಕಾರ ವರ್ಸಸ್ ರಾಜ್ಯಪಾಲ ರವಿ ಅನ್ನುವಂತಹ ವಾರ್ ಶುರುವಾಗಿದೆ. ರಾಜ್ಯಪಾಲರು ಸದನದಲ್ಲಿ ತಮ್ಮ ಭಾಷಣವನ್ನ ಮಾಡಬೇಕಾಗಿತ್ತು, ಅಧಿವೇಶನ ಆರಂಭಕ್ಕೂ ಮುನ್ನ ತಮ್ಮ ಭಾಷಣವನ್ನ ಮಾಡಬೇಕಾಗಿತ್ತು. ಆದ್ರೆ ಸರ್ಕಾರ ಬರೆದುಕೊಟ್ಟಂತಹ ಭಾಷಣದಲ್ಲಿ ನಾನು ಒಪ್ಪಲಾರದ, ನನ್ನ ನೈತಿಕತೆಗೆ ವಿರುದ್ಧವಾದಂತಹ ಅಂಶಗಳಿರೋ ಕಾರಣದಿಂದಾಗಿ ನಾನು ಅದನ್ನ ಮಾಡೋದಿಲ್ಲ, ಭಾಷಣವನ್ನ ಮಾಡೋದಿಲ್ಲ. ಅಲ್ಲದೆ ರಾಜ್ಯಪಾಲ ರವಿರವರು ಸಾಕಷ್ಟು ಬಾರಿ ಹೇಳ್ತಾರೆ, ಪದೇ ಪದೇ ಹೇಳ್ತಾರೆ, ರಾಷ್ಟ್ರಗೀತೆಯನ್ನ ಹಾಡಿ, ಅಧಿವೇಶನಕ್ಕೂ ಮುನ್ನ ರಾಷ್ಟ್ರಗೀತೆಯನ್ನ ಹಾಡಿ ಅಂತ. ಆದ್ರೆ ಅದಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ತುಂಬಾ ಉಡಾಫಿಯಾಗಿ ನಡ್ಕೊಳ್ತಾರೆ. ಹೀಗಾಗಿ ನೀವು ರಾಷ್ಟ್ರಗೀತೆಗೆ ಅವಮಾನಿಸಿದ್ದೀರಿ ಅನ್ನೋ ಕಾರಣವನ್ನ ಕೊಟ್ಟು ಸದನದಿಂದ ಹೊರ ನಡೆದು ಹೋಗ್ತಾರೆ. ಇತ್ತ ಕಡೆ ಪಶ್ಚಿಮ ಬಂಗಾಳದಲ್ಲಿ ಕೂಡ TMC ನಾಯಕ Shah Jahan ಮತ್ತು ಆತನ ಬೆಂಬಲಿಗರಿಂದ ಒಬ್ಬ ಯುವತಿಗೆ ಲೈಂಗಿಕ ದೌರ್ಜನ್ಯ ಮಾಡಲಾಗಿದೆ ಅಂತ ಆರೋಪಿಸಿ ಅವರು ಕೂಡ ಅಸಮಾಧಾನಗೊಂಡು ಮಮತಾ ಬ್ಯಾನರ್ಜಿ ವಿರುದ್ಧ ಗರಂ ಆಗಿದ್ದಾರೆ. ಬನ್ನಿ ಹಾಗಾದ್ರೆ ಎರಡು ಬೇರೆ ಬೇರೆ ಪ್ರಕರಣಗಳು ಯಾವ ರೀತಿ ಬೆಳಕಿಗೆ ಬಂದಿವೆ ಮತ್ತು ಯಾವ ಕಾರಣಕ್ಕಾಗಿ ಇಂತಹ ವಾರ್ ಆರಂಭ ಆಗಿದೆ ನೋಡೋಣ.
Tamilnadu, ಪಶ್ಚಿಮ ಬಂಗಾಳದಲ್ಲಿ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಸಂಘರ್ಷ ತಾರಕಕ್ಕೆ ಏರಿದೆ. Tamilnadu ಇನಲ್ಲಿ ಇಂದಿನಿಂದ ಬಜೆಟ್ ಅಧಿವೇಶನ ಆರಂಭ ಆಗಿದೆ. ಮೊದಲ ದಿನವಾದ ಇಂದು Governor ಅಧಿವೇಶನ ಉದ್ದೇಶಿಸಿ ಮಾತನಾಡಬೇಕಿತ್ತು. ಆದರೆ ಭಾಷಣ ಮಾಡಲು ನಿರಾಕರಿಸಿದ್ದಾರೆ. ರಾಷ್ಟ್ರಗೀತೆಯನ್ನ ಸ್ಟಾಲಿನ್ ಸರ್ಕಾರ ಗೌರವಿಸಿಲ್ಲ ಎಂದು ಆರೋಪಿಸಿ ಕೆಲವೇ ನಿಮಿಷಗಳಲ್ಲಿ ಸದನದಿಂದ ನಿರ್ಗಮಿಸಿದ್ದಾರೆ. ರಾಜ್ಯಪಾಲರ ಭಾಷಣಕ್ಕೆ ಮೊದಲು ರಾಷ್ಟ್ರಗೀತೆ ಹಾಡಿ ಎಂದು ಪದೇ ಪದೇ ಮನವಿ ಮಾಡಿಕೊಂಡರೂ ಕೂಡ ನಿರ್ಲಕ್ಷಿಸಲಾಯಿತು. ಸರ್ಕಾರ ಬರೆದುಕೊಟ್ಟ ಭಾಷಣದಲ್ಲಿನ ತುಂಬಾ ವಿಷಯಗಳನ್ನ ನಾನು ನೈತಿಕ ಕಾರಣಗಳಿಂದ ಅಂಗೀಕರಿಸಿಲ್ಲ, ಅವುಗಳನ್ನ ವಿರೋಧಿಸಿದ್ದೇನೆ ಕೂಡ. ಭಾಷಣದಲ್ಲಿ ಇವನ್ನ ಪ್ರಸ್ತಾಪ ಮಾಡಿದ್ರೆ ಸಂವಿಧಾನದ ಅಣುಕು ಮಾಡಿದಂತಾಗುತ್ತದೆ, ಅದಕ್ಕೆ ಭಾಷಣ ಇಲ್ಲಿಗೆ ನಿಲ್ಲಿಸಿದ್ದೇನೆ ಎನ್ನುತ್ತಾ ಸದನದಿಂದ ರಾಜ್ಯಪಾಲ ರವಿ ನಿರ್ಗಮಿಸಿದ್ರು. ಇತ್ತೀಚೆಗೆ Kerala Governor Arif Mohammad Khan ಕೂಡ ಹೀಗೆ ಮಾಡಿದ್ರು ಎನ್ನುವುದು ಗಮನಾರ್ಹ. ಮತ್ತೊಂದೆಡೆ mamatha ಸರ್ಕಾರ ವಿರುದ್ಧ ಬಂಗಾಳ ರಾಜ್ಯಪಾಲರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಂಗಾಳದ ರಾಜ್ಯಪಾಲ ಆನಂದ್ ಬೋಸ್ ಸಮರ ಸಾರಿದ್ದಾರೆ. Sandeshkhali ಯಲ್ಲಿ TMC ನಾಯಕ Shah Jahan ಮತ್ತು ಬೆಂಬಲಿಗರು ನಡೆಸಿದ ಲೈಂಗಿಕ ದೌರ್ಜನ್ಯವನ್ನ ರಾಜ್ಯಪಾಲರು ತೀವ್ರವಾಗಿ ಖಂಡಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರಲ್ಲಿ ಧೈರ್ಯ ತುಂಬಿದ ಅವರು, ಈ ಘಟನೆಯಿಂದ ನನಗೆ ಆಘಾತವಾಗಿದೆ ಎಂದಿದ್ದಾರೆ.